ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ?
ಎಂತಕ ಏನ್ ಮಾಡಕತ್ತಿಲ್ಲ?
ಯೂಟ್ಯೂಬ್. ಹಾಯ್ ಫ್ರೆಂಡ್ಸ್, ನಾನು MK from Star Kannada Facts YouTube channel. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ Hostel ಲ್ಲಿ ನನ್ನ ಚಾನಲ್ಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಮತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ ಈಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡೋದಕ್ಕೆ, ಅಂದರೆ ಒಂದು ಚಾಲೆಂಜಿಂಗ್ ವಿಡಿಯೋ ಆಗಿ ತೊಗೊಂಡು ಹೋಗ್ತಾ ಇದ್ದೀನಿ. ನನ್ನ ಪ್ರಕಾರ ಒಂದು Hostel ಇವತ್ತು ಇರೋದೇ ಮ್ಯಾಕ್ಸಿಮಮ್ 60 ಜನ ಅನಿಸುತ್ತೆ. ಅದರಲ್ಲಿ ಒಂದು ಮಿನಿಮಮ್ ಆದರೆ 20 to 25 ಜನ ಸಬ್ಸ್ಕ್ರೈಬ್ ಮಾಡಿಸ್ಬೇಕು ಅಂತ ನಾನೊಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ನೋಡೋಣ ಅಂತೇಳಿ ಏನಾಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. Hostel ಲ್ಲಿ ಇರೋದೇ 31 ರೂಮ್ಸ್ ಇದೆ. ಎಲ್ಲ ರೂಮ್ಸ್ಗೂ ಆದಷ್ಟು ಟ್ರೈ ಮಾಡ್ತೀನಿ. ಫಸ್ಟು ಕೆಳಗಡೆಯಿಂದ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ?
ಇಲ್ಲ, ಈಗಿಲ್ಲ.
ಈಗ ಸಬ್ಸ್ಕ್ರೈಬ್ ಆಗಿದ್ರೆ thank you. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದಾ?
ಯಾವ ಚಾನಲ್?
ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಅಂತೇಳಿ.
ವಿಡಿಯೋ ಎಲ್ಲ ಮಾಡೋದು.
Thank you. Star Kannada Facts ಅಂತೇಳಿ ಇವರು ಕೂಡ ಸಬ್ಸ್ಕ್ರೈಬ್ ಆಗಿದ್ದಾರೆ. ಫ್ರೆಂಡ್ಸ್, ನಾವು ಹೇಳ್ತಾ ಇರೋದು ನೋಡಿ, ಆಲ್ರೆಡಿ ನಮ್ಮ ವಿಡಿಯೋನ ನೋಡ್ತಾ ಇದ್ದಾರೆ ಇವರು. ಸಬ್ಸ್ಕ್ರೈಬ್ ಅಂತೂ ಸಬ್ಸ್ಕ್ರೈಬು ಆಗಿದ್ದಾರೆ ಆಲ್ರೆಡಿ. ಸೊ ಈಗ ಆಲ್ರೆಡಿ 5 ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಮ್ಮ ಟಾರ್ಗೆಟಲ್ಲಿ ಇನ್ನೂ ತುಂಬ ಇದೆ. ನೆಕ್ಸ್ಟ್ ರೂಮಿಗೆ ಹೋಗ್ತೀನಿ. Thank you, bye. Sir, ನಿಮ್ಮ ಹೆಸರು?
ಲೋಹಿತ್ ಕುಮಾರ್ ಅಂತ.
ಸರ್ ಅಂತೇಳಿ ಸ್ವಲ್ಪ ಜಾಸ್ತಿ ಆಯ್ತಲ್ಲ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ?
ಯಾವ ಚಾನಲ್ ನಿಮ್ಮದು ಗೊತ್ತಿಲ್ಲ ನಮಗೆ.
ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಅಂತ ಹೇಳಿ.
ಹಾಂ, ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್.
ಹಾಂ, ಯೂಟ್ಯೂಬ್ ಓಪನ್ ಮಾಡಿ. ಫ್ರೆಂಡ್ಸ್, ಹೇಗಾಗಿದೆ ಅಂದರೆ, ನಾನು ಈ Hostel ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಅದು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಈಗ ಆಲ್ರೆಡಿ ಒಂದು ಕೂಡ ಸಬ್ಸ್ಕ್ರೈಬ್ ಮಾಡಿದವ್ರು ಇನ್ನೂ ಸಿಕ್ಕಿಲ್ಲ.
ಹಂಗೆ ಹಾಸ್ಬಿಟ್ಟ ಮಾಡೋಣ, ನಾನು ಮಾಡ್ತೀನಿ.
ಇವರು ಸಬ್ಸ್ಕ್ರೈಬ್ ಆಗಿದ್ದಾರೆ. ಈಗ ಆಲ್ರೆಡಿ 6 ಕಂಪ್ಲೀಟ್ ಆಯಿತು.
ನೀವು ಆಗಿ.
ನೆಕ್ಸ್ಟ್ ಮತ್ತೆ ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ?
ನಾವು ಆಲ್ರೆಡಿ ಸಬ್ಸ್ಕ್ರೈಬ್.
ತೋರಿಸ್ತೀರಾ ಸ್ವಲ್ಪ?
ಮೊಬೈಲ್ ಚಾರ್ಜ್ ಇಟ್ಟಿದ್ದೀನಿ ಅಣ್ಣ.
ಈ ಸಲ ಮಾಡೋಣ, ಎಗ್ ರೈಸ್ ಕಬಾಬ್ ಕೊಡ್ಸಿದ್ರೆ ಆಗ್ಬಿಡುದು ಇವಾಗ.
ಭರತೇಶ್ ಅನ್ನೋರು ಕೂಡ ಮೊಬೈಲಲ್ಲಿ ನಾನೇ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಸೊ ನಾ ಈ Hostel ಲ್ಲೇ ಇರೋದು, ರೂಮ್ ನಂಬರ್ 15ರಲ್ಲಿ. ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ವಾ? ನಿಮ್ಮ ಹೆಸರು?
ಗೊತ್ತು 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 ಗೊತ್ತು.
ನಿಮ್ಮ ಹೆಸರು?
ದಯಾನಂದ.
ನಮ್ಮ ಚಾನಲ್ ಏನಾದ್ರು ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ.
ನೋಡ್ತಾ ಇದ್ದೀರಾ? ನೀವು ಸಬ್ಸ್ಕ್ರೈಬ್ ಆಗಿದ್ದೀರಾ?
ಸಬ್ಸ್ಕ್ರೈಬ್ ಆಗಿಲ್ಲ. ಟೆಲಿಗ್ರಾಮು.
ನೋಡಿ ಫ್ರೆಂಡ್ಸ್, ಇವನು ಟೆಲಿಗ್ರಾಮ್ ತೆರಾ ಬಾಕ್ಸ್ ಕಿಂಗ್ ಮದನ. ಎಲ್ಲರೂ ನೀನೇ ಕಾಣ್ತೀಯಲ್ಲ ಯೂಟ್ಯೂಬ್ ವಿಡಿಯೋದಾಗೆ.
ಫ್ರೆಂಡ್ಸ್ ನೋಡಿ, ಇದು ಕೂಡ ಸಬ್ಸ್ಕ್ರೈಬ್ ಆಯ್ತು ಈಗ ಆಲ್ರೆಡಿ. ಹಾಂ, ನಮ್ಮ ಚಾನಲ್ಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ?
ಇಲ್ಲ, ಇವಾಗ ಆಗ್ಬೇಕು.
ನಮ್ಮ ಚಾನಲ್ ಇದುವರೆಗೆ ಇದಕ್ಕೂ ಮುಂಚೆ ಏನಾದ್ರು ನೋಡಿದ್ರಾ?
ನೋಡಿದೀವಿ, ಒಂದು ಒಂದ್ಸಲ ನೋಡಿ.
ಸ್ವಲ್ಪ ನೋಡ್ತಾರೆ. ಫ್ರೆಂಡ್ಸ್, ನಾ ಈ ರೂಮಿಗೆ ಬಂದ ತಕ್ಷಣ ಫಸ್ಟ್ ನೋಟಿಸ್ ಮಾಡಿದ್ದೆ ಏನು ಅಂದರೆ, ಇಲ್ಲಿ ನಿಮ್ಗೆ ಇಲ್ಲಿ ಕಾಣುತ್ತಲ್ಲ ಸಮೃದ್ಧಿ ಕರ್ನಾಟಕ ಅಂತೇಳಿ. ಇದು ಆಲ್ಮೋಸ್ಟ್ ಎಲ್ಲ ಹೆಂಗೋ ಕರ್ನಾಟಕಕ್ಕೆ ಅಂದರೆ ಕನ್ನಡ ಅಂದರೆ ಫಸ್ಟ್ ಬರೋಂಥದ್ದೇ ಆಲ್ಮೋಸ್ಟು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋಂಥದ್ದು ಚಿತ್ರದುರ್ಗ ಅಂತ ಎಲ್ಲ ಹೇಳ್ತಾರೆ. ಸೊ ಈ ರೂಮಲ್ಲಿ ಕೂಡ ಆಲ್ಮೋಸ್ಟ್ ಇರೋರೆಲ್ಲ ಚಿತ್ರದುರ್ಗದವರೇ ಅಂತೆ.
ನಿಲ್ಸು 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 ನಿಲ್ಸು, ಬ್ಯಾಕ್ ಬ್ಯಾಕ್.
Back ಬಾ. ಹಾ, ಪ್ಲೇ ಪ್ಲೇ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಈ ರೂಮಲ್ಲಂತೂ ಇದು ಬಂದಿದ್ದಕ್ಕೆ ಖುಷಿ ಆಯಿತು. ಸಬ್ಸ್ಕ್ರೈಬ್ ಆದಕ್ಕಿಂತ ಇದು ಜಾಸ್ತಿನೇ ಖುಷಿ ಕೊಡ್ತು ನನಗೆ. ನಿಮ್ಮ ಹೆಸರು?
ರಾಹುಲ್ ನಾಯ್ಕರ್.
ನನ್ನ ಹೆಸರು ಏನಂತ ಗೊತ್ತಾ?
ಮುರಳಿ.
ನಮ್ದೊಂದು ಚಾನಲ್ ಇದೆ ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಅಂತೇಳಿ. ಇದ್ರ ಬಗ್ಗೆ ಏನಾದರೂ ಐಡಿಯಾ ಇದೆಯಾ?
ಇಲ್ಲ, ನೋಡಿಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಇಲ್ಲೇ ನಾನು ಈ Hostel ಲ್ಲೇ ಇರೋದು, ರೂಮ್ ನಂಬರ್ 15ರಲ್ಲಿ. ಸೊ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಸೊ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಮಾಡೋದಕ್ಕಾಗುತ್ತಾ?
ಇಲ್ಲ, ಮಾಡ್ತೀನಿ. ಗೊತ್ತಿರಲಿಲ್ಲ, ಮಾಡ್ತೀನಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನೊಂದು ಟಾಸ್ಕ್ ಮಾಡ್ತಾ ಇದ್ದೀನಿ, Hostel ಇದ್ದವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೋಣ ಅಂತೇಳಿ. ಎಷ್ಟು ಜನ ಆಗ್ತಾರೋ ಗೊತ್ತಿಲ್ಲ.
ಹೆಸರು?
ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಅಂತೇಳಿ. ಫ್ರೆಂಡ್ಸ್, ಇವ್ರು ಕೂಡ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಂಗೆ ಈಗಲೂ ಕೂಡ ಆಲ್ರೆಡಿ ಸಬ್ಸ್ಕ್ರೈಬ್ ಆದವರು ಒಬ್ರು ಸಿಕ್ಕಿಲ್ಲ. ನೆಕ್ಸ್ಟ್ ಫ್ಲೋರಲ್ಲಿ ಆದರೂ ಅಟ್ಲೀಸ್ಟ್ ಯಾರು ಸಿಗ್ತಾರೆ ಅಂತ ನೋಡೋಣ. ನನ್ನ ಹೆಸರು ಮುರಳೀಧರ ಅಂತ ಹೇಳಿ. ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲ. ನಾನು ಈ Hostel ರೂಮ್ ನಂಬರ್ 15ರಲ್ಲಿ ಇರೋದು. ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕಾಗುತ್ತಾ?
ಸಬ್ಸ್ಕ್ರೈಬ್ ಮಾಡ್ತೀನಿ.
Thank you ಅಣ್ಣ. ಇದೇ ಥರ ವಿಡಿಯೋ ಬರುತ್ತಾ ಇರುತ್ತೆ. ಹಿಂಗೆ ಸ್ವಲ್ಪ ಅದು ಇದು ಕಂಟೆಂಟ್ ನೋಡ್ತಾ ಇರಿ.
ಓಕೆ.
ಇದು ನಮ್ಮ ಅಟೆಂಡೆನ್ಸ್ ರೂಮು. ಸ್ವಲ್ಪ ಅಟೆಂಡೆನ್ಸ್ ಒಂದು ಹಾಕ್ಬಿಡೋಣ. ಅಣ್ಣ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕಾಗುತ್ತಾ? ಅಣ್ಣ, ನಮ್ದೊಂದು ಚಾನಲ್ ಇದೆ, YouTube channel Star Kannada Facts ಅಂತ ಹೇಳಿ.
ಹಾಂ ಹಾಂ,
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಏನಾದ್ರು ಮಾಡೋಕ್ಕಾಗುತ್ತಾ? ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ.
ಆಯ್ತು, ಮಾಡ್ತೀನಿ.
ಈಗ ಒಂದು ಸ್ವಲ್ಪ ಮಾಡಿದರೆ ಹೆಲ್ಪ್ ಇತ್ತು.
ಹಾಂ, ನನ್ನ ಫೋನ್ ಅಲ್ಲಿದೆ.
ಎಲ್ಲಿದೆ ಅಣ್ಣ? ಒಂಚೂರು ಮಾಡ್ತೀರಾ? ಈ ಥರದವ್ರು ಒಬ್ಬರು ಇದ್ರೆ ನಮ್ಮ Hostel ತುಂಬ ಹೆಲ್ಪ್. ನೋಡಿ, ಎಲ್ಲರ ಮೊಬೈಲ್ ತಗೊಂಡು ಅವರೇ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ.
ಪುಣ್ಯಾತ್ಮ.
ಸರ್, ನಿಮ್ಮ ಹೆಸರು?
ನಿಮ್ಮ ಹೆಸರು ವಿಜಯ್ ಅಂತ.
ವಿಜಯ್ ಅಂತೇಳಿ. ಏನು ಮಾಡ್ಕೊಂಡಿರೋದು?
BCA ಮಾಡ್ತಾಯಿದ್ದೀವಿ. ಫೈನಲ್ ಇಯರ್.
ರೂಮ್ ನಂಬರ್ ಎಷ್ಟು?
27.
27. ಆ ರೂಮಿಗೆ ಬರ್ತೀನಿ.
ಹ್ಞೂ,
ನಿಮ್ಮ ರೂಮಲ್ಲಿ ಇರೋರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ತೀರಾ?
ಓಕೆ, ಮಾಡಿಸ್ತೀವಿ ಸರ್.
ಈಗ ನಿಮ್ಮ ಹತ್ರ ಮಾಡೋಕ್ಕಾಗುತ್ತಾ?
ನಾವು ಊಟ ಮಾಡ್ತೀವಿ, ಊಟ ಮಾಡಿ ಮೇಲೆ ಮಾಡ್ತೀವಿ ಸರ್.
ಊಟ ಮಾಡೋದು ಹೆಚ್ಚ, ಸಬ್ಸ್ಕ್ರೈಬ್ ಮಾಡಿಸೋದು ಹೆಚ್ಚ? ಬಾಸ್,
ಫಸ್ಟ್ ಊಟ ಮಾಡೋದು ಹೆಚ್ಚು.
ಸಬ್ಸ್ಕ್ರೈಬ್ ಆಗಿದೆ. Thank you.
Tejas Patel, BCom final year.
ಏನು ಓದ್ತಾ ಇರೋದು? ಒಂದೊಂದು ಚಾನಲ್ ಇದೆ, ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಅಂತೇಳಿ.
ಹಾಂ, ಫಾಲೋನು ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿದ್ದೆ, ಬೆಲ್ ಬಟನ್ ಕೂಡ ಗಂಟೆ ಹೊಡೆದಿದ್ದೀನಿ.
ಹೌದಾ? ನಾನೀಗ ತುಂಬ ಸರ್ಚ್ ಮಾಡಿದೆ, ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿದವರಿಲ್ಲ. ನಮ್ಮ ಒಂದ್ಸತಿ ತೋರಿಸ್ಬಿಡಿ.
ನಾನು ಅಲ್ಲೇ ಆಲ್ರೆಡಿ ಫಾಲೋ ಇದ್ದೀನಿ.
ನಾನು ಫ್ರೆಂಡ್ಸ್ ನೋಡಿ, ಆಲ್ರೆಡಿ ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಫೈನಲಿ ನಂಗೆ ಖುಷಿ ಆಯಿತು. ಯಾಕೆಂದರೆ ಇಷ್ಟು ಜನ ಈಗ ಸುಮಾರು ಒಂದು 15 ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿಸಿದ್ನೆ ನಾನು ಮೇ ಬಿ ಅಪ್ರಾಕ್ಸಿಮೇಟ್ ಆಗಿ. ಸೊ ಒಬ್ಬರಾದ್ರೂ ಸಬ್ಸ್ಕ್ರೈಬ್ ಮಾಡಿಸ್ತಾರೆ ಸಿಕ್ಕಿದ್ದಾರೆ. ತುಂಬ thank you, ಒಳ್ಳೇದಾಗಲಿ.
ಬೆಲ್ ಮಾತ್ರ ಕರೆಕ್ಟಾಗಿ ಒತ್ತಿರಿ.
ಅರ್ಥ ಆಯಿತು ಅನಿಸುತ್ತೆ.
Thank you friends, subscribe ಆಗಿದ್ದಾರೆ. Thank you. Subscribe ಆಗಿದ್ದಾರೆ. Thank you. ಇವ್ರು ಕೂಡ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಗೆ ಗೊತ್ತಾ ಗೊತ್ತಿಲ್ವಾ?
ಏ ಗೊತ್ತಿದೆ ಗುರು.
ಸಬ್ಸ್ಕ್ರೈಬ್ ಏನಾದರೂ ಮಾಡಿದ್ದೀರಾ?
ನಂದೇ ಫಸ್ಟ್ ಸಬ್ಸ್ಕ್ರೈಬ್ ನಿಮ್ದಿರ ಮಾಡಿದ್ದಾರೆ ನಾನು.
ಹೌದಾ?
ಹಾಂ, ಮೊಬೈಲಲ್ಲಿದೆ, ತೋರಿಸ್ತೀನಿ.
ಹಾಗಿದ್ರೆ ಒಂದು ಸ್ವಲ್ಪ ತೋರಿಸ್ತೀರಾ ಒಂಚೂರು ತಗೊಂಡು?
ನಮ್ಮ Hostel ಹುಡ್ರ ಅಂದ್ಮೇಲೆ ನಾವು ಮಾಡ್ತೀವಿ, ಮಾಡಬೇಕು.
ಇದು
ಇದು ಆಕ್ಚುಲಿ ಚೆನ್ನಾಗಿರೋದು.
ಫ್ರೆಂಡ್ಸ್, ಈ Hostel ಲ್ಲಿ ಸೆಕೆಂಡ್ ಪರ್ಸನ್, ನನಗೆ ಸಿಕ್ಕಿರುವಂಥ ಸೆಕೆಂಡ್ ಪರ್ಸನ್ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋದು. ಅಲ್ಲಿ ಕೆಳಗೊಂದು ಸಿಕ್ತಲ್ವಾ, ನಾನು ಆ ವೀಡಿಯೋದಲ್ಲಿ ಹಾಕಿದ್ದೀನಲ್ಲ ಆ ರೀತಿ. ಸೊ ಇದು ಸೆಕೆಂಡ್ ಪರ್ಸನ್ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋದು. Thank you, thank you.
Okay bro.
ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನೀವು ಮಾಡಿ ಅಷ್ಟೇ.
ನೋಡಿ, ಸಬ್ಸ್ಕ್ರೈಬ್ ಆಗಿದ್ದೀನಿ. ಫ್ರೆಂಡ್ಸ್, ಆ್ಯಕ್ಚುಲಿ ನೈಟ್ ಹೊತ್ತು ವೀಡಿಯೋ ಮಾಡ್ತಾ ಇರೋದು, ಒಂದು ಸ್ವಲ್ಪ ವೀಡಿಯೋ ಕ್ವಾಲಿಟಿಲಿ ಸ್ವಲ್ಪ ಅದು ಸ್ವಲ್ಪ ಚೆನ್ನಾಗಿರಲ್ಲ. ಮತ್ತೊಂದೇನು ಅಂದರೆ Hostel ಅಲ್ವಾ, ಸ್ವಲ್ಪ ಬಾಯ್ಸ್ Hostel ಸ್ವಲ್ಪ ಸೈಲೆಂಟ್ ಆಗಿರೋದು ಸ್ವಲ್ಪ ಕಡಿಮೆ. ಸೊ ಗಲಾಟೆಗಳು ಜಾಸ್ತಿ ಇರುತ್ತೆ. ಮತ್ತು ಸ್ವಲ್ಪ ರೂಮೆಲ್ಲ ಗೊತ್ತಲ್ಲ ಯಾವ ರೀತಿ ಇರುತ್ತೆ ಅಂತೇಳಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಒಫಿಷಿಯಲ್ ಆಗಿರುವಂಥದ್ದು ವೀಡಿಯೋ ಆಗಿರೋಲ್ಲ. ಸೊ ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಚಾಲೆಂಜ್ ಏನಿದೆ Hostel ದು ಅಂತೇಳಿ. ನೆಕ್ಸ್ಟ್ ವೀಡಿಯೋ ಚಾಲೆಂಜ್ ಏನಿದೆ ಅಂದರೆ ಸೇಮ್ ಇದೇ ಚಾಲೆಂಜ್ನ ನಾನು ಶಿವಮೊಗ್ಗ ಸಿಟಿಲಿ ಮಾಡೋ ಪ್ಲಾನ್ ಇದೆ. ಸೊ ಇದೇ ಥರ್ಸ್ಡೇ ಅಥವಾ ಟ್ಯೂಸ್ಡೇ ಹಿಂಗೆ ಮಾಡೋಣ ಅಂತ ಪ್ಲಾನಲ್ಲಿದೆ. ಸೊ ನೀವೇನಾದ್ರು ಈ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಬಂತು ಅಥವಾ ಶಿವಮೊಗ್ಗ ಸಿಟಿಲಿ ಹೋಗಿ ನಾನು ಎಲ್ಲರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ಬೇಕು ಅಂದರೆ ಕಮೆಂಟ್ ಮಾಡಿ. ನೀವು ಯಾವ ರೀತಿ ರೆಸ್ಪಾನ್ಸ್ ಕೊಡ್ತೀರೋ ಅದ್ರ ಮೇಲೆ ನಾನು ಚಾಲೆಂಜ್ ಮಾಡ್ತೀನಿ. ಏನಾದ್ರು ಗುಡ್ ರೆಸ್ಪಾನ್ಸ್ ಬಂತು ಅಂದರೆ 100% ನಾನು ಶಿವಮೊಗ್ಗ ಸಿಟಿಲಿ ಹೋಗಿ ಎಲ್ಲರ ಹತ್ರ ಇದೇ ಥರ ಸಬ್ಸ್ಕ್ರೈಬ್ ಮಾಡಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಇದು ಸಬ್ಸ್ಕ್ರೈಬ್ ಆಗಿದ್ದಾರೆ. ಇದು ನನ್ನ ರೀಸೆಂಟ್ ವಿಡಿಯೋ. ಇವ್ರು ಕೂಡ ಸಬ್ಸ್ಕ್ರೈಬ್ ಆದರು. ಸೊ ಇದು 22 ಸಬ್ಸ್ಕ್ರೈಬರ್ಸು. ಹಾಂ, ಫಸ್ಟ್ ಒನ್
ಸಬ್ಸ್ಕ್ರೈಬ್ ಆಗಿದೆ ಸರ್ ಅದೇ.
ಫ್ರೆಂಡ್ಸ್, ಥರ್ಡ್ ಪರ್ಸನ್ ಈ Hostel ಲ್ಲಿ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋದು ಸಿಕ್ಕಿರೋದು. ಫ್ರೆಂಡ್ಸ್, ಫೋರ್ತ್ ಪರ್ಸನ್ ನನಗೆ ಈ ರೂಮಲ್ಲಿ ಸಿಗ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೋಡಿ, ಎಷ್ಟು ಮಟ್ಟಿಗೆ ಕಾಣ್ತಾ ಇದೆಯಲ್ಲ ಗೊತ್ತಿಲ್ಲ. ಲಾಸ್ಟ್ ವಿಡಿಯೋ ಕೂಡ ನೋಡಾಗಿದೆ ಇವರು, ಅದಕ್ಕೆ ಖುಷಿ ಖುಷಿ ಪಡೋಂಥ ವಿಷಯ. ಹೀಗೆ ಸಪೋರ್ಟ್ ಮಾಡ್ತಾರೆ. Thank you. ನಿಮ್ಮ ಹೆಸರು?
ಆಕಾಶ.
ಆಕಾಶ್ ಅಂತ ಹೇಳಿ.
ಪುಣ್ಯಾತ್ಮ.
Thank you. ಇಲ್ಲಿ ಕೂಡ ಕನ್ನಡ ಅಭಿಮಾನಿಗಳು ಇದ್ದಾರೆ. ಜೈ ಕರ್ನಾಟಕ ಮತ್ತೆ ಜೈ ಕನ್ನಡ ಅಮ್ಮೆ ಅಂತ ಹಾಕೊಂಡಿದ್ದಾರೆ. Friends, fifth person already subscribe ಆಗಿರೋ ನಂಗೆ ಸಿಕ್ಕಿದ್ದಾರೆ. ಸ್ವಲ್ಪ Hostel ನನ್ನನ್ನು ಗುರುತಿಸೋರು ಇದ್ದಾರೆ ಆಲ್ರೆಡಿ. ನಾನು ಇದುವರೆಗೆ ಯಾರಿಗೂ ಹೇಳಿರಲಿಲ್ಲ ಚಾನಲ್ ಇದೆ ಅಂತೇಳಿ. ಐಡೆಂಟಿಫೈ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಖುಷಿ ಆಗಂತ ವಿಚಾರ. ಸೊ ಹಾಂ
ಒಂಕಿ ವಾವ್.
ಫ್ರೆಂಡ್ಸ್ ನೋಡಿ, ಇವರು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಎಲ್ಲರಿಗೂ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಹಾಂ ಹಾಂ, ಹಾಗೆ ಒಂದು ಲೈಕ್ ಕೊಟ್ಬಿಡ ವಿಡಿಯೋಗೆ.
ಇದೇ ಅಣ್ಣ.
ಹಾಂ ಅದೇ, ಹಾಂ
ಅಣ್ಣ, ಎಷ್ಟು ದಿನ ಆಯ್ತು ಮಾಡಿ?
ಇದೇ ತಾನೆ ಅಣ್ಣ?
ನೋಡಿ ಚೆನ್ನಾಗಿದೆ ವಿಡಿಯೋ. ಹಾಂ ಅದೇ ಅದೇ. Thank you friends. First of all ಆಗಿ wish happy birthday in advance. ನಾಳೆನೇ ಇವ್ರ ಬರ್ಡೇ ಅಂತೆ. ಫ್ರೆಂಡ್ಸ್, ಇವ್ರದ್ದು ಸಬ್ಸ್ಕ್ರೈಬ್ ಆಯಿತು. ಸೊ ಇವ್ರು ಸಬ್ಸ್ಕ್ರೈಬ್ ಆಗಿ ವಿಡಿಯೋನೇ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ಎರಡು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಫ್ರೆಂಡ್ಸ್, ಒಂದು ರೀತಿ ಖುಷಿ ಆಗ್ತದೆ. ಯಾಕಂದರೆ ನಾನು ನಿಮ್ಗೆ ಹೇಳಿದ್ದೆ ಏನು ಅಂದರೆ ಜಸ್ಟ್ 25 ಜನ ಸಬ್ಸ್ಕ್ರೈಬರ್ಸ್ನ ನಾನು ಮಾಡಿಸ್ತೀನಿ ಅಂತೇಳಿ. ನಾನು ಸ್ಟಾರ್ಟ್ ಮಾಡಿದಾಗ 1255 ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಈಗ ಬಂದು ಚೆಕ್ ಮಾಡಿ ನೋಡಿದೆ, ಆ್ಯಕ್ಚುಲಿ ನಾನು 45 ಜನ ಸಬ್ಸ್ಕ್ರೈಬರ್ಸ್ನ Hostel ಲ್ಲೇ ಮಾಡಿಸಿದ್ದೀನಿ. ಆ್ಯಕ್ಚುಲಿ ನಾನು ಅಷ್ಟೆಲ್ಲ ಆಗಲ್ಲ ಅಂತ 25 ಅಷ್ಟೇ ಚಾಲೆಂಜ್ ಇಟ್ಕೊಂಡಿದ್ದೆ. 45 ಜನ ನಾನು ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ಈಗ ಅಟ್ ಪ್ರೆಸೆಂಟ್ ನನ್ನ ಚಾನಲ್ಲಿ 3300 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಬೇಗ 2Kನ ಕಂಪ್ಲೀಟ್ ಮಾಡೋಣ. ಸೊ ಈ ವಿಡಿಯೋ ಅಷ್ಟೊಂದು ಚೆನ್ನಾಗಿದೆಯಾ ಇಲ್ಲ ಗೊತ್ತಿಲ್ಲ, ಬಟ್ ಪರ್ಸ್ನಲಿ ನಂಗಂತೂ ತುಂಬ ಖುಷಿ ಆಯ್ತು. ಯಾಕೆಂದರೆ ಒಂದಿಷ್ಟು ಜನ ರೆಕಗ್ನೈಸ್ ಮಾಡಿದ್ರು, ಸ್ವಲ್ಪ ಜನ ಇನ್ಮೇಲಾದರೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನೀವು ನೋಡಿದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದರಿಂದ ತುಂಬ ಕೊರೆಯೋದು ಬೇಡ, ಯಾರಿಗೂ ಇಷ್ಟ ಆಗಲ್ಲ. ಸೊ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನು ಬೇಜಾರೇನಿಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.